Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸುಮಾರಷ್ಟು ಟಿಪ್ಸ್ಗಳನ್ನು ತೊಗೊಬಂದಿದ್ದೀನಿ. ಸೊ ಯಾರು ಕೂಡ ಮಿಸ್ ಮಾಡ್ದೇ ಎಂಡ್ವರೆಗೂ ನೋಡಿ. ಎಂಡ್ವರೆಗೂ ಕೂಡ ನಿಮ್ಮೆಲ್ರಿಗೂ ಕೂಡ ಉಪಯೋಗವಾಗುವಂತಹ ಟಿಪ್ಸ್ಗಳೇ ಇದ್ದಾವೆ. ನೋಡಿ, ಮಳೆಗಾಲದಲ್ಲಿ ಬಟ್ಟೆಗಳೇನಾದ್ರು ಒಣಗಲಿಲ್ಲ ಅಂದರೆ ಅಥವಾ ಪಿನ್ನುಗಳು ಬೇಗ ನಿಮಗೆ ಕೈಗೆ ಸಿಗ್ತಾ ಇರಲಿಲ್ವ ಅಂದರೆ, ಹಾಗೆಯೇ ಹೇರ್ ಬ್ಯಾಂಡು, ಮಕ್ಕಳ ಕ್ಲಿಪ್ಗಳನ್ನು ಇವೆಲ್ಲ ಹೇಗೆ ನೀವು ಒಂದೇ ಕಡೆ ಇಡಬೇಕು ಅನ್ನೋದನ್ನು ಇದೆಲ್ಲದನ್ನೂ ಕೂಡ ತಿಳಿಸ್ತಾ ಇದ್ದೀನಿ. ಸೊ ಎಂಡ್ವರೆಗೂ ನೋಡಿ. ನೋಡಿ, ಪಿನ್ನನ್ನು ನಾವು ತಗೊಳ್ಳುವಾಗ ನೋಡಿ, ಒಂದು ನಮಗೆ ಸಣ್ಣ ಪಿನ್ ಬೇಕು ಅಥವಾ ಒಂದು ಯಾವ್ದಾದ್ರು ದೊಡ್ಡ ಪಿನ್ ಬೇಕು ಅಂದರೆ ಎಲ್ಲ ಪಿನ್ನನ್ನು ತೆಗೆದುಬಿಟ್ಟು ನಾವು ಮಿಡಲ್ನಲ್ಲಿರೋದನ್ನು ತೆಕ್ಕೋಬೇಕಾಗತ್ತೆ. ಅವಾಗೇನಾಗುತ್ತೆ, ಅಷ್ಟನ್ನು ತೆಗಿಬೇಕು, ಮತ್ತೆ ಎಲ್ಲದನ್ನು ಕೂಡ ಅದಕ್ಕೆ ಹಾಕಬೇಕು. ಅಷ್ಟೊಂದು ಪೇಷನ್ಸು ಇರಲ್ಲ, ಹಾಗೆ ಟೈಮ್ ಕೂಡ ಇರೋದಿಲ್ಲ ಏನಾದರೂ ಗಡಿಬಿಡಿಲಿ ನಾವು ರೆಡಿ ಆಗುವಾಗ. ಸೊ ಎಲ್ಲವನ್ನು ಕೂಡ ಹರಡ್ಬಿಟ್ಟು ಹಾಗೆ ಹೋಗೋದಾಗುತ್ತೆ. ಸೊ ನೀವೇನು ಮಾಡಬೇಕು, ಇಂಥದ್ದೊಂದು ಮೆಟಲ್ ಬಳೆನ ತೊಗೊಂಡ್ಬಿಟ್ಟು ಆ ಬಳೆಗೆ ನಾನಿಲ್ಲಿ ಈ ಪಿನ್ಗಳನ್ನು ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಈ ಥರ ಒಂದ್ರ ಕೆಳಗಡೆ ಆ ಪಿನ್ನಿಗೇ ಒಂದ್ರ ಕೆಳಗಡೆ ಒಂದು ಕಡೆ ಹಾಕ್ಬಿಡಿ. ಒಂದೊಂದೇ ಸಪ್ರೇಟ್ ಸಪ್ರೇಟಾಗಿ ನೀವು ಆ ಬಳೆಗೆ ಈ ಥರ ಪಿನ್ನನ್ನು ಹಾಕಿ ನೋಡಿ. ಈ ರೀತಿ ಹಾಕೋದ್ರಿಂದ ನೀವು ಯಾವ ಪಿನ್ ಬೇಕೋ ಅದು ಪಿನ್ ಮಾತ್ರ ತೆಕ್ಕೊಂಡ್ಬಿಟ್ಟು ಉಳಿದದ್ದನ್ನು ಹಾಗೆ ಅಲ್ಲೇ ಇಡ್ಬೋದು. ಎಲ್ಲದನ್ನು ತೆಗೆದುಬಿಟ್ಟು ನಮ್ಗೆ ಯಾವ್ದು ಬೇಕೋ ಅದು ತೆಕ್ಕೊಂಡು ಮತ್ತೆ ಎಲ್ಲದನ್ನು ಹಾಕೋಂಥ ಅವಶ್ಯಕತೆ ಇರೋದಿಲ್ಲ. ಹೀಗಾದರೆ ನಮ್ಗೆ ಯಾವ ಪಿನ್ನು ಬೇಕೋ, ದೊಡ್ಡದು ಬೇಕಾದರೆ ದೊಡ್ಡದು, ಅಥವಾ ಮೀಡಿಯಮ್ ಸೈಜ್ ಬೇಕಾದರೆ ಮೀಡಿಯಮ್ ಸೈಜು, ಅಥವಾ ಚಿಕ್ಕದು ಬೇಕಾದರೆ ಚಿಕ್ಕದು, ಹೀಗೆ ಎಲ್ಲದನ್ನು ಕೂಡ ನಾವು ತೆಕ್ಕೋಬೋದು. ಹಾಗೆಯೇ ಫಂಕ್ಷನ್ನಿಗೆ ಏನಾದರೂ ನಾವು ಹೊರಗೆ ಹೋಗಬೇಕಾದ್ರೆ ಈ ರೀತಿ ಬಳೆಗೆ ನಾವು ಕ್ಲಿಪ್ಪನ್ನು ಹಾಕಿಬಿಟ್ಟು ಬ್ಯಾಗಲ್ಲಿ ಇಟ್ಕೊಂಡ್ಬಿಟ್ರೆ ಸಾಕು, ನೀವು ಹುಡ್ಕೋ ಅವಶ್ಯಕತೆಯೂ ಇರೋಲ್ಲ, ಈಸಿಯಾಗಿ ನಿಮಗೆ ಸಿಕ್ಬಿಡುತ್ತೆ ಪಿನ್ ಎಲ್ಲಿದೆ ಅಂತ ಹೇಳಿ. ಹಾಗೆಯೇ ರೆಡಿ ಆಗುವಾಗೂ ಕೂಡ ಒಂದು ತೆಕ್ಕೊಂಡ್ಬಿಟ್ಟು ನಾವು ಆರಾಮಾಗಿ ಹಾಕ್ಕೊಂಬಿಡ್ಬೋದು. ತುಂಬ ಅದನ್ನು ತೆಗೆದು ಎಲ್ಲದನ್ನು ಪೂರ್ತಿ ನಾವು ಹರಡಬೇಕಾಗಿರೋದಿಲ್ಲ. ಒಂದು ತೆಕ್ಕೊಂಡ್ಬಿಟ್ಟು ನಮಗೆ ಬೇಕಾದಂತಹ ಒಂದೇ ಒಂದು ಸಣ್ಣ ಪಿನ್ನನ್ನು ತೆಕ್ಕೊಂಡ್ಬಿಟ್ಟು ನಾವು ಈಸಿಯಾಗಿ ಹಾಕ್ಕೋಬೋದು. ನೋಡಿ, ಈ ರೀತಿ ನೀವು ಟಿಪ್ಸ್ಗಳನ್ನು ನೀವು ಅಳವಡಿಸ್ಕೊಂಡ್ರೆ ನಿಮ್ಮ ಟೈಮು ಸೇವ್ ಆಗುತ್ತೆ, ಹಾಗೆಯೇ ಟೆನ್ಷನ್ ಕೂಡ ಇರೋದಿಲ್ಲ. ನೆಕ್ಸ್ಟ್ ನೋಡಿ, ಮಳೆಗಾಲದಲ್ಲಂತೂ ಬಟ್ಟೆಗಳು ಒಣಗೋದೇ ಇಲ್ಲ. ಬಟ್ಟೆಗಳು ಒಣಗಲಿಲ್ಲ ಅಂದರೆ ನೀಟಾಗಿ ಒಣಗಲಿಲ್ಲ, ಸ್ವಲ್ಪ ಸ್ವಲ್ಪ ಏನಾದರೂ ಹಸಿ ಇತ್ತು ಅಂದರೆ ಅವಾಗೇನಾಗುತ್ತೆ, ಬಟ್ಟೆಗಳೆಲ್ಲ ಸ್ಮೆಲ್ ಬರುತ್ತೆ ಅಥವಾ ವೈಟ್ ವೈಟ್ ಹಾಗೆ ಕಲೆಗಳು ಉಳ್ಕೊಂಡ್ಬಿಡುತ್ತೆ, ಕೆಟ್ಟ ವಾಸನೆ ಕೂಡ ಬರ್ತಾ ಇರುತ್ತೆ. ಅದೇ ಬಟ್ಟೆಗಳನ್ನು ನಾವು ಮಡಚಿ ಮತ್ತೆ ವಾರ್ಡ್ರೋಬಲ್ಲಿ ಇಟ್ಟರೆ ವಾರ್ಡ್ರೋಬ್ ಪೂರ್ತಿ ಕೂಡ ಕೆಟ್ಟ ವಾಸನೆ ಬರ್ತಾ ಇರುತ್ತೆ. ಸೊ ಹಾಗೆಲ್ಲ ಆಗಬಾರ್ದು ಅಂದರೆ ನೀವೇನು ಮಾಡಬೇಕು, ಬಟ್ಟೆಗಳನ್ನು ನೀಟಾಗಿ ಒಣಗಿಸ್ಬೇಕು. ಒಣಗ್ಸೋಕೆ ಅಷ್ಟೊಂದು ಜಾಗ ಇಲ್ಲಪ್ಪ, ಒಂದ್ರ ಮೇಲೆ ಒಂದು ಹಾಕ್ತೀವಿ ಅನ್ನೋದಾದರೆ ನೀವು ಆ ಥರ ಮಾಡಲೇಬೇಡಿ. ನೋಡಿ, ನಾನೀಗ ತೋರಿಸ್ಕೊಡ್ತಿರೋ ರೀತಿಯಲ್ಲಿ ನೀವು ಬಟ್ಟೆನ ಒಣಗಿಸ್ಬಿಟ್ರೆ ಈಸಿಯಾಗಿ ನಿಮಗೆ ಬಟ್ಟೆಗಳೆಲ್ಲ ಒಣಗೋಗ್ಬಿಡುತ್ತೆ. ಅಥವಾ ವಾರ್ಡ್ರೂಬಲ್ಲಿ ಬಟ್ಟೆಗಳನ್ನು ಇಡಲಿಕ್ಕೆ ಜಾಗ ಇಲ್ಲ ಅಂದರೂ ಕೂಡ ನೀವು ಈ ರೀತಿ ಮಾಡ್ಕೋಬೋದು. ಒಂದೇ ಕಡೆ ನೀವು ಸುಮಾರು ಬಟ್ಟೆಗಳನ್ನು ಆರಾಮಾಗಿ ಹಿಡಿಸ್ಬಹುದು, ನೀಟಾಗಿ ಇಡಬಹುದು. ನೋಡಿ, ಅದಕ್ಕಾಗಿ ನಾನಿಲ್ಲಿ ತೊಗೊಂಡಿರೋದು ಒಂದು ಹ್ಯಾಂಗರು. ಒಂದು ಹ್ಯಾಂಗರಿಗೆ ನಾನಿಲ್ಲಿ ಒಂದು 5ರಿಂದ 6 ಮೆಟಲ್ ಬಳೆಗಳನ್ನು ಈ ರೀತಿ ನಾನು ದಾರದಲ್ಲಿ ಕಟ್ಟುತ್ತಾ ಇದ್ದೀನಿ. ಮೆಟಲ್ ಬಳೆ ಆದರೆ ತುಂಬಾ ಒಳ್ಳೆಯದು. ಗಾಜಿನ ಬಳೆ ಆದರೆ ಕೆಳಗಡೆ ಬಿದ್ದ ತಕ್ಷಣ ಒಡೆದೋಗುತ್ತಲ್ವ, ನೀವು ಮತ್ತೆ ಮತ್ತೆ ಈ ರೀತಿ ಮಾಡಬೇಕಾಗತ್ತೆ. ಆದ್ದರಿಂದ ಮೆಟಲ್ ಬಳೆಗಳನ್ನು ತೊಗೊಂಡ್ಬಿಟ್ರೆ ಈಸಿಯಾಗಿ ನೀವು ಅದನ್ನು ಇಟ್ಕೋಬಹುದು. ಹಾಗೆಯೇ ಈ ರೀತಿ ಬಳೆಗಳು ಏನಾದರೂ ಹಳೇದಾಯಿತು ಅಂದ ತಕ್ಷಣ ನೀವೇನು ಮಾಡ್ತೀರಾ, ಬಿಸಾಕ್ಬಿಡ್ತೀರಾ. ಸೊ ಆ ಹಳೆ ಬಳೆಗಳನ್ನು ಕೂಡ ಇದಕ್ಕೆ ನೀವು ಯೂಸ್ ಮಾಡ್ಕೋಬಹುದು. ಬಿಸಾಕುವ ಹಳೆ ಬಳೆಗಳನ್ನು ಆರಾಮಾಗಿ ನೀವು ಒಂದು ಆರ್ಗನೈಸರ್ ಆಗಿ ನೀವು ಯೂಸ್ ಮಾಡ್ಕೋಬಹುದು. ನೋಡಿ, ಒಂದು ನಾನು ಹ್ಯಾಂಗರ್ಗೆ ಈ ರೀತಿ ಬಳೆಗಳನ್ನು 4ರಿಂದ 5 ಬಳೆಗಳನ್ನು ನೀಟಾಗಿ ನಾನು ಒಂದರ ಪಕ್ಕ ಒಂದರಂತೆ ನಾನು ಇಲ್ಲಿ ದಾರದಿಂದ ಕಟ್ಕೋತೀನಿ. ಅಥವಾ ನೀವು ಪ್ಲಾಸ್ಟರಿಂದ ಕೂಡ ಇದನ್ನು ಹಾಕೋಬಹುದು. ನೀಟಾಗಿ ಪ್ಲಾಸ್ಟರಿಂದ ನೋಡಿ, ನಾನು ತೋರಿಸ್ತಾ ಇದ್ದೀನಿ ಈಗ ನಿಮಗೆ. ದಾರದಿಂದ ಕಟ್ಟೋದನ್ನು ಕೂಡ ತೋರಿಸಿದ್ದೀನಿ. ಹಾಗೆಯೇ ನಿಮಗೆ ಬೇಕಿದ್ದರೆ ಈ ರೀತಿ ಪ್ಲಾಸ್ಟರನ್ನು ನೋಡಿ, ಹೀಗೆ ಆರಾಮಾಗಿ ನೀವು ಪ್ಲಾಸ್ಟರಿಂದನೂ ಕೂಡ ನೀವು ಹೀಗೆ ಪ್ಲಾಸ್ಟರ್ನ ಹಾಕೋಬಹುದು. ಬಟ್ ದಾರದಿಂದ ಕಟ್ಟಿದರೆ ಅದು ಬಿಗಿಯಾಗಿರುತ್ತೆ, ಸೊ ನಿಮಗೆ ಯೂಸ್ ಆಗುತ್ತೆ. ಈ ಪ್ಲಾಸ್ಟರ್ನ ಯೂಸ್ ಮಾಡಿದರೆ ಅಷ್ಟೊಂದು ಬಿಗಿ ಆಗೋದಿಲ್ಲ, ಬಟ್ ಕೆಲಸ ಫಾಸ್ಟ್ ಆಗತ್ತೆ ಅಷ್ಟೇ. ನಿಮ್ಮ ಮನೆಗಳಲ್ಲಿ ಏನಾದರೂ ಬಿಸಾಕುವ ಹಳೆ ಬಳೆಗಳಿದೆಯಾ? ಹಾಗಾದರೆ ಚಿಂತೆ ಮಾಡಬೇಕಾಗೇ ಇಲ್ಲ. ಆರಾಮಾಗಿ ನಾನು ತೋರಿಸ್ಕೊಡ್ತಿರೋ ರೀತಿಯಲ್ಲಿ ನೀವು ಯೂಸ್ ಮಾಡಿದರೆ ನಿಮ್ಮ ಬಳೆಗಳು ಯೂಸ್ ಆಗುತ್ತೆ, ಹಾಗೆಯೇ ಬೇರೆ ಕೆಲಸಕ್ಕೆ ನಿಮಗೆ ಹೆಲ್ಪ್ ಕೂಡ ಆಗುತ್ತೆ. ನೋಡಿ, ಈ ರೀತಿ ಹ್ಯಾಂಗರ್ಗೆ ನೀವೇನಾದರೂ ಬಳೆನ ಹೀಗೆ ಗಂಟು ಕಟ್ಟಿ ಹೀಗೆ ಇಟ್ಟರೆ ತುಂಬ ನಿಮಗೆ ಉಪಯೋಗ ಇದೆ. ಏನು ಉಪಯೋಗ ಇದೆ ಅನ್ನೋದನ್ನು ನೀವು ಹೋಗ್ತಾ ಹೋಗ್ತಾ ಫುಲ್ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ನಾನೀಗ ಫುಲ್ 5 ಬಳೆಗಳನ್ನು ಈ ರೀತಿ ಹ್ಯಾಂಗರ್ಗೆ ಹಾಕ್ಕೊಂಡಿದ್ದೀನಿ. ನಂತರ ನಾವು ಒಗ್ದಿರೋಂಥ ಬಟ್ಟೆಗಳನ್ನು ನೋಡಿ ಈ ರೀತಿ ಹ್ಯಾಂಗರ್ನ ನಾವು ಹಾಕಿಬಿಟ್ಟು ಯೂಸ್ ಮಾಡಬಹುದು. ಆಗ ನಿಮಗೆ ಎಲ್ಲ ಬಟ್ಟೆಗಳು ನೀಟಾಗಿ ಒಣಗುತ್ತೆ, ಹಾಗೆಯೇ ಸ್ಪೇಸ್ ಕೂಡ ಕಮ್ಮಿ ಹಿಡಿಯುತ್ತೆ. ಮತ್ತು ನೀವು ಎಷ್ಟೊಂದು ಬಟ್ಟೆಗಳನ್ನು ಆರಾಮಾಗಿ ಹಿಡಿಸಬಹುದು. ಹಾಗೆಯೇ ವಾರ್ಡ್ರೂಬಲ್ಲೂ ನೀವು ಹಾಕುವಾಗ ಅಲ್ಲಿ ಕೂಡ ಇಡುವಾಗ ಈ ರೀತಿ ನೀವು ಯೂಸ್ ಮಾಡಬಹುದು. ನಿಮ್ಮ ವಾರ್ಡ್ರೂಬಲ್ಲೂ ಸ್ಪೇಸ್ ಕಮ್ಮಿ ಇದ್ದರೆ ಅಲ್ಲೂ ಕೂಡ ನೀವು ಈ ರೀತಿ ಹಾಕಬಹುದು. ನಂತರ ನೋಡಿ, ನಿಮ್ಮ ಮಕ್ಕಳ ಹೇರ್ ಬ್ಯಾಂಡ್ಗಳನ್ನು ಕೂಡ ನೀವು ಇದಕ್ಕೆ ಯೂಸ್ ಮಾಡಬಹುದು. ಹೇರ್ ಬ್ಯಾಂಡ್ಗಳನ್ನು ಕೂಡ ನೀವು ಹೀಗೆ ಹಾಕಿಬಿಟ್ಟು ನೀವು ಇಡಬಹುದು. ಯಾವುದು ಬೇಕೋ ಅವರು ತೆಕ್ಕೊಂಡ್ಬಿಟ್ಟು ಯೂಸ್ ಮಾಡ್ತಾರೆ.
ಕೆಲಸದ ಗಡಿಬಿಡಿಲಿ ಮತ್ತೆ ಮತ್ತೆ ಅವರು ಅಮ್ಮ ಅಮ್ಮ ಅದು ಕೊಡು ಇದು ಕೊಡು ಅಂತ ಕೇಳೋ ಬದಲು ನೋಡಿ ಈ ರೀತಿ ಇಟ್ಬಿಟ್ರೆ ಅವ್ರಿಗೆ ಯಾವ್ದು ಬೇಕೋ ಅವರೇ ತೆಕ್ಕೊಂಡ್ಬಿಟ್ಟು ಹಾಕ್ಕೋತಾರೆ. ಅಥವಾ ಈ ರೀತಿ ಚಿಕ್ಕ ಚಿಕ್ಕ ಕ್ಲಿಪ್ ಇರುತ್ತಲ್ವ, ಅದನ್ನು ಕೂಡ ನೀವು ಇದಕ್ಕೆ ಹಾಕಿ ಇಡಬಹುದು. ಅಲ್ಲಿ ಇಲ್ಲಿ ಇಡೋ ಬದಲು ನೀವು ಈ ರೀತಿ ಒಂದೇ ಕಡೆ ನೀವು ಕ್ಲಿಪ್ಗಳನ್ನು ಹಾಗೆ ಹೇರ್ ಬ್ಯಾಂಡ್ಗಳನ್ನು ಒಂದೇ ಹತ್ತಿರ ಇಡಬಹುದು. ನೋಡಿ, ನಾನೀಗ ಆಲ್ರೆಡಿ ಈ ರೀತಿ ನಿಮಗೆ ಇಟ್ಟು ತೋರಿಸ್ತಾ ಇದ್ದೀನಿ. ಬನ್ನಿ ಈಗ ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋಣ. ನೋಡಿ, ನಾನಿಲ್ಲಿ ಕೆಲವೊಂದಿಷ್ಟು ಮೆಟಲ್ ಬಳೆಗಳನ್ನು ತೊಗೊಂಡಿದ್ದೀನಿ. ಇವು ಬಣ್ಣ ಮಾಸ್ತು ಅಂತನೋ ಅಥವಾ ಹಳೇದಾಯಿತು ಅಂತನೋ ಅಥವಾ ಒಂದು ಇದ್ದರೆ ಇನ್ನೊಂದು ಇಲ್ಲ ಅಂತನೋ ನಾವು ಎಲ್ಲ ಹಾಕ್ಕೊಳ್ಳೋದನ್ನೇ ಬಿಟ್ಬಿಟ್ಟಿರ್ತೀವಿ. ಸ್ವಲ್ಪ ದಿನ ಆದಮೇಲೆ ಇದು ಯೂಸ್ ಆಗಲ್ಲ ಅಂತ ಹೇಳಿ ಬಿಸಾಕ್ತೀವಿ. ಸೊ ಇಂಥ ಬಳೆಗಳನ್ನು ಯೂಸ್ ಮಾಡಲಿಕ್ಕೆ ಬರಲ್ಲ, ಬಿಸಾಕ್ತೀವಿ ಅಂತ ಹೇಳಿ ಇಟ್ಟಿರುವಂತಹ ಬಳೆಗಳನ್ನು ನೀವು ಇಟ್ಕೊಂಡ್ಬಿಟ್ಟು ಒಂದು ಯೂಸ್ ಆಗುವಂತಹ ವಸ್ತುನ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಸಿಂಪಲ್ ಆಗಿರುವ ಒಂದು ವಸ್ತುನ ರೆಡಿ ಮಾಡಬಹುದು. ಅದಕ್ಕೆ ಬೇಕಾಗಿರುವ ಐಟಮ್ಸ್ಗಳು ಕೂಡ ನೋಡಿ, ಬಳೆ ಮತ್ತು ಪಿನ್ನು ಇಷ್ಟಿದ್ರೆ ಸಾಕು, ಒಂದು ಯೂಸ್ ಆಗುವಂತಹ ವಸ್ತುನ ರೆಡಿ ಮಾಡಬಹುದು. ಕೇವಲ ಒಂದು ನಾಲ್ಕೈದರಿಂದ ಪಿನ್, ಒಂದು ಐದಾರು ಪಿನ್ನನ್ನು ತೊಗೊಂಡ್ಬಿಟ್ಟು ಹಾಗೆಯೇ ಒಂದು 6 ಬಳೆನ ತೊಗೊಂಡ್ಬಿಟ್ಟು ಒಂದು ಯೂಸ್ ಆಗುವಂಥ ವಸ್ತು ರೆಡಿ ಮಾಡಬಹುದು. ನೋಡಿ, ಪಿನ್ನನ್ನು ತೊಗೊಂಡ್ಬಿಟ್ಟು ಒಂದಾದಮೇಲೆ ಒಂದು ನಾನೀಗ ತೋರಿಸ್ಕೊಳ್ಳೋ ರೀತಿಯಲ್ಲಿ ನೀವು ಆ ಪಿನ್ನಿಗೆ ಈ ರೀತಿ ಹಾಕೋಬೇಕು. ಅಂದರೆ ಒಂದು ಪಿನ್ನಿಗೆ 2 ಬಳೆ ಈ ರೀತಿ ನೀವು ಹಾಕ್ಕೊಳ್ಬೇಕಾಗತ್ತೆ. ನಂತರ ನೋಡಿ, ಈ ಬಳೆಗೆ ಮತ್ತೆ ಪಿನ್ ಹಾಕಿಬಿಟ್ಟು ಮತ್ತೊಂದು ಬಳೆಯನ್ನು ನೀವು ಹಾಕ್ಕೊಳ್ಬೇಕು. ನಂತರ ಮತ್ತೆ ಮೇಲ್ಗಡೆ ಪಿನ್ ಹಾಕಿಬಿಟ್ಟು ಅದಕ್ಕೆ ಇನ್ನೊಂದು ಬಳೆಯನ್ನು ನೀವು ಸಿಗಿಸ್ಕೊಳ್ಬೇಕಾಗತ್ತೆ. ನೋಡಿ, ನನ್ನ ವಿಡಿಯೋ ನೀವು ನೋಡ್ತಾ ಇದ್ದರೆ ಈಸಿಯಾಗಿ ಕ್ಲಿಯರಾಗಿ ನಿಮಗೆ ಆಲ್ರೆಡಿ ಐಡಿಯಾ ಬಂದ್ಬಿಡುತ್ತೆ. ನೋಡಿ, ಈ ರೀತಿ ಹಾಕ್ಕೊಂಡ್ಬಿಟ್ಟು ನೀವು ಒಂದು ಕಡೆ ಹ್ಯಾಂಗ್ ಮಾಡಿದರೆ ಆಯಿತು. ನೋಡಿ, ಎಲ್ಲಾದರೂ ಒಂದು ಹತ್ರ ನೀವು ಮೊಳೆಗೆ ಈ ಬಳೆನ ಸಿಗಿಸ್ಬಿಟ್ರೆ ಆಯಿತು, ತುಂಬಾ ಯೂಸ್ ಆಗುತ್ತೆ. ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ನಾವು ಕ್ಲಚ್ಗಳನ್ನು ಹುಡುಕ್ತಾ ಇರ್ತೀವಿ, ತಲೆಗೆ ನಾವು ಹೇರ್ಸ್ ಎಲ್ಲ ಆಚೆ ಈಚೆ ಬಂದುಬಿಡುತ್ತೆ ಅಂತ ಹೇಳಿ ಕ್ಲಚ್ಗಳನ್ನು ಹುಡುಕ್ತಾ ಇರ್ತೀವಿ, ಅಲ್ಲಿ ಇಲ್ಲಿ ಇಟ್ಟಿರ್ತೀವಿ. ಅಥವಾ ಮಕ್ಕಳ ಹೇರ್ ಬ್ಯಾಂಡ್ಗಳನ್ನು ಹುಡುಕಬೇಕಾಗತ್ತೆ, ಅಲ್ಲಿ ಇಲ್ಲಿ ಇಟ್ಟವಾಗ ಅದು ಕಾಣೋದೇ ಇಲ್ಲ, ಬೇಕಂದವಾಗ ಅವುಗಳು ಸಿಗೋದೇ ಇಲ್ಲ. ಅದರಲ್ಲೂ ಸಣ್ಣ ಪುಟ್ಟ ಕ್ಲಿಪ್ಗಳಿದ್ರಂತೂ ಅವುಗಳು ಕೈಗೆ ಸಿಗೋದೇ ಇಲ್ಲ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಕ್ಲಿಪ್ಗಳನ್ನು ನೀವೇನು ಮಾಡಬೇಕು ನೋಡಿ, ಇದಕ್ಕೆ ನೀವು ಹೀಗೆ ಹಾಕಿಬಿಟ್ಟು ನೀವು ಒಂದು ಕಡೆ ನೀವು ಹ್ಯಾಂಗ್ ಮಾಡಿದರೆ ಆಯಿತು, ತುಂಬ ಈಸಿಯಾಗಿ ನಿಮಗೆ ಸಿಕ್ಬಿಡುತ್ತೆ. ನೀವು ಅದನ್ನು ಹುಡ್ಕೋಂತಹ ನೆಸೆಸಿಟಿನೇ ಇರೋದಿಲ್ಲ. ನೋಡಿ, ಈಸಿಯಾಗಿ ನೀವು ಅದನ್ನು ತೆಕ್ಕೊಂಡು ಬಿಡಬಹುದು.
ಬರೀ ಕ್ಲಚ್ಗಳನ್ನು ಅಷ್ಟೇ ಅಲ್ಲ, ನೀವು ನೋಡಿ ಈ ರೀತಿ ಕ್ಲಿಪ್ಗಳನ್ನು ಕೂಡ ನೀವು ಹಾಕಬಹುದು. ಮಕ್ಕಳ ಹೇರ್ ಬ್ಯಾಂಡ್ಗಳನ್ನು ಕೂಡ ಹಾಕಬಹುದು. ನೋಡಿ, ಈ ರೀತಿ ಕ್ಲಿಪ್ಗಳು ಕೂಡ ನಮಗೆ ಬೇಕಂದವಾಗ ಸಿಗೋದೇ ಇಲ್ಲ. ನೀವು ವಾರ್ಡ್ರೋಬಲ್ಲಿ ಅಲ್ಲಿ ಇಲ್ಲಿ ಇಟ್ಬಿಟ್ರೆ ಅಥವಾ ಒಂದೇ ಬಾಕ್ಸಲ್ಲಿ ನೀವು ಬಳೆಗಳನ್ನು, ಕ್ಲಿಪ್ಗಳನ್ನು ಅಥವಾ ಹೇರ್ ಬ್ಯಾಂಡ್ಗಳನ್ನು ಎಲ್ಲವನ್ನೂ ಕೂಡ ಒಂದೇ ಕಡೆ ಇಟ್ಟವಾಗ ನಿಮಗೆ ಬೇಕಂದಾಗ ಯಾವುದು ಬೇಕು ಅಂತೀವಲ್ಲ ಅದೇ ಸಿಗೋದಿಲ್ಲ. ಅದೇ ರೀತಿ ನೀವು ಈ ರೀತಿ ಇಟ್ಬಿಟ್ಟು ನೀವು ಹ್ಯಾಂಗ್ ಮಾಡಿದರೆ ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ತೆಕ್ಕೊಂಡ್ಬಿಟ್ಟು ನೀವು ಯೂಸ್ ಮಾಡಬಹುದು. ನೋಡಿ, ಈಗ ನಾನು ಮಕ್ಕಳ ಹೇರ್ ಬ್ಯಾಂಡ್ಗಳನ್ನು ಕೂಡ ಇಲ್ಲಿ ಇಡ್ತಾ ಇದ್ದೀನಿ. ನೋಡಿ, ನಿಮಗೆ ಇದು ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ನಿಮ್ಗೆ ಯೂಸ್ ಆದರೆ ಮರೀದೇನೆ ಲೈಕ್ ಮಾಡಿ. ಇದಲ್ಲದೆ ನಮಗೆ ಇನ್ನೊಂದು ರೀತಿಯ ನಾನು ಉಪಯೋಗ, ಇನ್ನೊಂದು ರೀತಿಯ ವೇಸ್ಟ್ ಅಂತ ಬಿಸಾಕುವ ವಸ್ತುವಿನಿಂದ ಉಪಯೋಗ ಹೇಗೆ ಮಾಡ್ಕೋಬಹುದು ಅಂತ ತಿಳಿಸ್ತಾ ಇದ್ದೀನಿ. ನೋಡಿ, ನಮ್ಮ ಮನೆಗಳಲ್ಲಿ ವೇಸ್ಟ್ ಅಂತ ಬಿಸಾಕುವ ಸೀಡಿಗಳು ಇದ್ದೇ ಇರುತ್ತೆ.